ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದೀರ ಅನ್ಕೋತೀನಿ. ನಾನು ಕೂಡ ಆರಾಮದೇ ನೋಡ್ರಿ ಸ್ನೇಹಿತರೆ. ಬರ್ರಿ ಇವತ್ತು ಸಿಂಪಲ್ ಆಗಿ ಶಾವಿಗೆ ಉಪ್ಪಿಟ್ಟು ಕೂಡ ಅಂತಾರೆ, ಸುಸ್ಲ ಕೂಡ ಅಂತಾರೆ. ನಮ್ಮ ಕಡೆ ಸಿಂಪಲ್ ಆಗಿ ಶಾವಿಗೆ ಸುಸ್ಲ ಉಪ್ಪಿಟ್ಟು ಯಾವ ರೀತಿ ಅಂತ ಹೇಳ್ಕೊಂಡು ನೋಡ್ಕೊಂಡು ಬರೋಣ ಬರ್ರಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಸ್ವಲ್ಪ ಎಣ್ಣೆ ಹಾಕಿ ನಾನು ಇವು ಶಾವಿಗೆ ಹುರ್ಕೋತಾ ಇದ್ದೀನಿ ನೋಡ್ರಿ. ಎಣ್ಣೆ ಹಾಕ್ಬಿಟ್ಟು ಹುರ್ಕೊಂಡು ತೆಕ್ಕೊಂಡಿನಿ ರೀ. ತೆಕ್ಕೊಂಡ್ಬಿಟ್ಟು ಇವಾಗ ಎಣ್ಣೆ, ಜೀರಿಗೆ, ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೀನಿ ರೀ. ಸ್ವಲ್ಪ ಅರಿಶಿಣದ ಪುಡಿ ಕೂಡ ಹಾಕೋತಾ ಇದ್ದೀನಿ ನೋಡಿರಿ. ನಮ್ಮಲ್ಲಿ ಹಸಿಮೆಣ್ಸಿನ್ಕಾಯಿ ಕಲಾಸಾಗ್ಯಾವಲ್ರಿ, ಹಾಗಾಗಿ ನಾನು ಪುಡಿ ಖಾರನೇ ಬಳಸ್ತಾ ಇದ್ದೀನಿ ರೀ. ಖಾರದ ಪುಡಿನೇ ಹಾಕೋತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಕರಿಬೇವು ಕೂಡ ಕಲಾಸಾಗಿದ್ರಿ, ಕೊತ್ತಂಬರಿ, ಶೇಂಗಾ ಬೀಜ ಆಯಿತು, ಟಮಾಟೆ ಆದರೆ ತುಂಬ ಚೆನ್ನಾಗಾಗೋದ್ರಿ. ಏನು ಮಾಡೋದ್ರಿ, ನಮ್ಮ ಹತ್ರ ಇಲ್ಲಲ್ರಿ, ಇದ್ರಷ್ಟರಲ್ಲಿ ಮಾಡೋದು ನೋಡಿರಿ ಸ್ನೇಹಿತರೆ. ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ ನೋಡಿರಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಕೇಳ್ಕೊಳ್ತೀನಿ ನೋಡಿರಿ ಸ್ನೇಹಿತರೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿದ್ದೀರಿ, ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ ನಿಮ್ಮೆಲ್ಲರಿಗೂ. ಇವಾಗ ಉಪ್ಪು ಹಾಕೋತಾ ಇದ್ದೀನಿ ನೋಡಿರಿ, ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ರೀ. ಅವು ನೀರು ಕುದಿಯಕ್ಕೆ ಬಿಡ್ಬೇಕ್ರಿ. ಕುಡ್ ಕುದಿಯೋ ಟೈಮಿಗೆ ಸ್ವಲ್ಪ ಮಸಾಲ ಹಾಕೋತಾ ಇದ್ದೀನಿ ನೋಡಿರಿ. ರೂಪಾಯಿಗೆ ಒಂದಿದ್ದು ಮಸಾಲ ರೀ ಅವು ನಂಬಲ್ಲಿ ಅವೇ ತಂದಿಟ್ಟೀನಿ ರೀ ನಾ, ಅವೇ ತರ್ತಾರೆ ನಮ್ಮ ಮನ್ಯಾಗ ರೀ, ಅವೇ ಹಾಕೋದ್ರಿ ನಾನು. ಉಪ್ಪಿಟ್ಟಿಗೆ ಅದು ಹಾಕಲ್ರಿ, ಸುಸ್ಲಕ್ಕೆ ಎಷ್ಟೇ ಹಾಕೋದ್ರಿ. ಏನರ ಸುಮ್ಮನೆ ಟೇಸ್ಟ್ ಆಗಲ್ಲ ಅಂತ ಮಾಡೋದ್ರಿ. ಶಾವಿಗೆ ಹುರ್ಕೊಂಡು ಇಟ್ಕೊಂಡಿನಲ್ರಿ, ಅವು ಹುರ್ಕೊಂಡಿದ್ದು ಹೆಸರು ಬಂದ ನಂತರ ಇವಾಗ ಹಾಕೋತಾ ಇದ್ದೀನಿ ನೋಡಿರಿ. ನೋಡ್ಬೋದು ರೀ ನೀವು ಇಲ್ಲಿ ತುಂಬ ಸೂಪರಾಗಿ ಬರ್ತದೆ ರೀ ಶಾವಿಗೆ ಸುಸ್ಲ ಅಂತೂ ತುಂಬ ಚೆನ್ನಾಗಿರ್ತದೆ ರೀ. ಯಾರು ಕೂಡ ಶಾವಿಗೆ ಸುಸ್ಲ ಇಷ್ಟಪಡಲ್ಲಲ್ರಿ, ಈ ರೀತಿ ಮಾಡಿ ನೋಡಿರಿ, ತುಂಬ ಇಷ್ಟಪಟ್ಟು ಎಲ್ಲರೂ ಕೂಡ ಖಾಲಿ ಮಾಡ್ತಾರೆ ನೋಡಿರಿ ಸ್ನೇಹಿತರೆ. ನೀವೆಲ್ಲರೂ ಕೂಡ ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ ನೋಡಿರಿ. ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಟಮಾಟೆ, ಕೊತ್ತಂಬರಿ, ಕರಿಬೇವು ಎಲ್ಲ ಇದ್ರೆ ತುಂಬ ಚೆನ್ನಾಗಾಗೋದ್ರಿ. ಶಾವಿಗೆ ಉಪ್ಪಿಟ್ಟು ಕೂಡ ಅಂತಾರೆ, ಸುಸ್ಲ ಕೂಡ ಅಂತಾರೆ. ನಮ್ಮ ಕಡೆ ಸ ಜಾಸ್ತಿ ಅಂದರೆ ನಾವು ಸುಸ್ಲ ಅಂತ ಅನ್ನೋದು ನೋಡಿರಿ ಸ್ನೇಹಿತರೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ. ನಾನು ಸಂಜೆ ಹೊತ್ತು ಶಾವಿಗೆ ಸುಸ್ಲನೇ ಮಾಡೀನಿ ರೀ. ಹೊಲಕ್ಕೆ ಹೋಗಿದ್ದಲ್ರಿ, ಹಾಗಾಗಿ ಬಂದು ಅಡುಗೆ ಮಾಡೋಕೆ ಜೀವ ಹೈರಾಣ ಅನಿಸ್ತ್ರಿ. ಅದಕ್ಕೆ ನಾನು ಏನೂ ಮಾಡಿಲ್ಲ ರೀ, ಶಾವಿಗೆ ಸುಸ್ಲ ಅಷ್ಟೇ ಮಾಡ್ತಾಯಿದ್ದೀನಿ ನೋಡಿರಿ. ಸಂಜೆ ಹೊತ್ತಲ್ರಿ ಇದು ಬ್ಲಾಗ್ ನಾನು ಚಾಲು ಮಾಡಿದ್ದು. ಬೆಳಗ್ಗೆ ನಾನು ಹೊಲಕ್ಕೆ ಹೋಗ್ತಾ ಇದ್ದೀನಲ್ರಿ, ಹಾಗಾಗಿ ನನಗೆ ವಿಡಿಯೋ ಮಾಡೋಕೆ ಬರ್ತಾ ಆಗ್ತಾಯಿಲ್ರಿ. ಎಲ್ಲರೂ ಕೂಡ ಕ್ಷಮೆ ಇರಲೆಂದು ಕೇಳಿಕೊಳ್ಳುತ್ತೀನಿ ನೋಡಿರಿ. ಮಾತು ತಪ್ಪಾಗಿದ್ರೆ ಕ್ಷಮಿಸಿ ಸ್ನೇಹಿತರೆ. ನೋಡ್ಬೋದು ರೀ ಇಲ್ಲಿ ಯಾವ ರೀತಿ ಆಗ್ಯದ ಅಂತೇಳಿ ಕಿಸಿಂದು ನೋಡಿರಿ, ಎಷ್ಟು ಉದ್ರ ಉದ್ರಾಗಿ ಬಂದದ್ರಿ, ತುಂಬ ಸೂಪರಾಗಿ ಬಂದದ ನೋಡಿರಿ ಸ್ನೇಹಿತರೆ. ನೋಡ್ಬೋದು ರೀ, ನಾನು ನಿಮಗೆ ಕೆಳಗಡೆ ಇಳಿಸಿ ತೋರಿಸ್ತೀನಿ ರೀ ಸ್ನೇಹಿತರೆ, ಯಾವ ರೀತಿ ಆಗ್ಯದ ಅಂತೇಳಿ ಕಿಸಿಂದು ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ಆದಷ್ಟು ಬೇಗ ಕನ್ನಡದಲ್ಲಿನೇ ಕಮೆಂಟ್ ಮಾಡಿ ಸ್ನೇಹಿತರೆ. ನನಗೆ ಇಂಗ್ಲೀಷ್ ಏನೂ ಬರಂಗಿಲ್ಲ ರೀ, ಅಷ್ಟೇ ಕನ್ನಡ ಅಷ್ಟೇ ಬರೋದ್ರಿ, ಇಂಗ್ಲೀಷ್ ತಿಳಿಯಂಗಿಲ್ಲ ರೀ. ಆದಷ್ಟು ಪ್ಲೀಸ್ ಸ್ನೇಹಿತರೆ, ಕನ್ನಡದಲ್ಲಿನೇ ಕಮೆಂಟ್ ಮಾಡಿ ಶಾವಿಗೆ ಉಪ್ಪಿಟ್ಟು ಯಾವ ರೀತಿ.